ಜೈ ಚಿದಂಬರ, ನಮಸ್ತೆ. pranayama ಎಂದರೆ ಏನು? ಅದಕ್ಕೆ ಒಂದು ಸಣ್ಣ ಸಂಸ್ಕೃತದಲ್ಲಿ ಶ್ಲೋಕ ಇದೆ, ಅದರ ಅರ್ಥ ಸಹಿತ ಹೇಳ್ತೀನಿ. ತಸ್ಮಿನ್ ಶ್ರುತಿಶ್ವಾಸ ಪ್ರಾಶಯೋರ್ಘ ವಿಚ್ಛೇದ pranayama ಅಂದರೆ ಏನಪ್ಪಾ? ಯೋಗಾಸನದಲ್ಲಿ ಸಿದ್ಧ ಪಡೆದ ಮೇಲೆ ಶ್ವಾಸ ನಿಶ್ವಾಸ ಗತಿಯನ್ನು ನಿಲ್ಲಿಸುವುದೇ pranayama. ಪ್ರಾಣ ಆಯಾಮ ಎಂದರೆ ಪ್ರಾಣ ವಾಯುವನ್ನು ನಿಲ್ಲಿಸುವುದು ಎಂದರ್ಥ. ಇನ್ನೊಂದು, ಪ್ರಾಣಾಯಾಮವನ್ನು ಒಳಗೆ ತೆಗೆದುಕೊಂಡು ನಿಲ್ಲಿಸಿದರೆ ಅದಕ್ಕೆ ಅಂತಃ ಕುಂಭಕ ಎನ್ನುತ್ತಾರೆ. ವಾಯುವನ್ನು ಇಂಗಾಲದ ಡೈಆಕ್ಸೈಡ್ ಹೊರಗೆ ಬಿಟ್ಟು ನಿಲ್ಲಿಸಿದರೆ ಅದಕ್ಕೆ ಬಾಹ್ಯ ಕುಂಭಕ ಎನ್ನುತ್ತಾರೆ. ವಾಯುವನ್ನು ರೇಚಕ ಮತ್ತು ಪೂರಕ ಮಾಡದೆ ಹಾಗೇ ಹಿಡಿದರೆ ಅದಕ್ಕೆ ಶೂನ್ಯಕ ಎನ್ನುತ್ತಾರೆ. ಇದು pranayama. ಜೈ ಚಿದಂಬರ.